ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Ravi. ಇವತ್ತು ಏನಪ್ಪ ಮ್ಯಾಟ್ರ್ ಅಂತ ಹೇಳಿದ್ರೆ, ನಮ್ಮ ಮೇಡಮು ಒಂದು ವಾರದಿಂದ ಹಿಂಸೆ ಕೊಡ್ತಾಯಿದ್ರು, ಮ್ಯಾಂಗೋ ಮೇಳಕ್ಕೆ ಕರ್ಕೊಂಡೋಗಿ ಪಾಪುನ, ಮ್ಯಾಂಗೋ ಮೇಳಕ್ಕೆ ಕರ್ಕೊಂಡೋಗಿ ಅಂತ. ಸರಿ ಮೇಡಮ್ ಬನ್ನಿ ಹೋಗೋಣ ಇವತ್ತು ಅಂದ್ಬಿಟ್ಟು ನಾನು ಕರ್ಕೊಂಡೋದೆ. ಕರ್ಕೊಂಡೋದ್ಮೇಲೆ ಗೊತ್ತಾಯಿತು ನಾನು ಅಲ್ಲಿ ಐದನೇ ತಾರೀಕು ಹೋಗಿದ್ದೀನಿ, ಅದು ನಾಲ್ಕನೇ ತಾರೀಕಿಗೆ ಮುಗಿದೋಗಿದೆ, ನೀನು
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು?
ತುಂಬ ಲೇಟಾಗಿ ಬಂದ್ಬಿಟ್ಟಿದ್ಯಾ ಅಂತ ಯಾರೋ ಹೇಳಿದ್ರು. ನಮ್ಮ ಮೇಡಮ್ ಮುಖ ನೋಡೋಕ್ಕಾಗಲಿಲ್ಲ, ಏನು ಮಾಡೋಕ್ಕಾಗತ್ತೆ, ಸರಿ ಆಗಿದ್ದಾಗೋಯ್ತು, ನೋಡಲಿಲ್ಲ ನೀನು ನೋಡು ಅಂದೆ, ನಾನು ಆದರೂ ಟೈಮಿಂಗ್ ನೋಡಲಿಲ್ಲ ಅಂದ್ಬಿಟ್ಟು ಸೀದಾ ಅನ್ಲಿಮಿಟೆಡ್ ಕರ್ಕೊಂಡು ಹೋಗ್ತೀನಿ ಬಾ ಅಂದ್ಬಿಟ್ಟು ಕರ್ಕೊಂಡೋದೆ. ನನ್ನ ಹಣೆ ಬರೋಕ್ಕೆ ನಮ್ದು ಗ್ರಾಚಾರ ಏನಿತ್ತೋ ಗೊತ್ತಿಲ್ಲ, ನಾನು ಅನ್ಲಿಮಿಟೆಡ್ ಲೊಕೇಶನ್ ಹಾಕಿದ್ದೀನಿ. ನನ್ನ ಮಗಂದು ದೇಸಿ ಕರ್ಕೊಂಡು ಹೊರ್ಟೋಯ್ತು, ಅದು ವೆಜ್ಜು ಅಂತ ನನಗೆ ಕರೆಕ್ಟಾಗಿ ಮೈಂಡ್ಗೆ ಹೋಗಲಿಲ್ಲ.
ಥು, ನಿನ್ ಜನ್ಮಕ್ಕೆ ಹೋಗು.
ಅಲ್ಲಿ ಹೋಗಿ ನಿಂತದ್ಮೇಲೆ ಗೊತ್ತಾಯಿತು ಅದು ವೆಜ್ಜು ಅಂತ. ನಮ್ಮ ಮೇಡಮ್ ಅವರು ಹೋಗಿದ್ರು ಹೋದ್ರು, ಯಾಕೆ ಕೇಳ್ತೀರಾ ನನ್ನ ಪರಿಸ್ಥಿತಿ.
And rain some father Govinda Govinda.
ಅಲ್ಲಿಂದ ಉಗಿಸ್ಕೊಂಡು ಸೀದಾ ಮಲ್ಲೇಶ್ವರಂ ಕರ್ಕೊಂಡೋದೆ. ಮಲ್ಲೇಶ್ವರಂ ಕರ್ಕೊಂಡೋದಕ್ಕೆ ಸ್ವಲ್ಪ ಖುಷಿ ಆದರು, ಏನೋ ನಮ್ಮ ಯಜಮಾನಪ್ಪ ಅಪರೂಪಕ್ಕೆ ಶಾಪಿಂಗ್ ಕರ್ಕೊಂಡು ಬರ್ತಾ ಇದ್ದಾನೆ ಅಂತ. ಬಟ್ ಅವ್ರಿಗೆ ಏನು ಗೊತ್ತು ನಾನು ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ. ಇಲ್ಲಿ ಮೂರನೇ ಪ್ರೋಗ್ರಾಮ್ ಇದೆ ನಮಗೆ.
ಏನಾರ ಶಾಪಿಂಗ್ ಮಾಡೋ ನಿಲ್ಸ್ರಿ.
ಶಾಪಿಂಗಾ? ಮಾಡೋಣ ಮಾಡೋಣ ಮಾಡೋಣ, ಬಾ ಬಾ ಹೋಗೋಣ ಹೋಗೋಣ. ಶಾಪಿಂಗ್ ಏನು ಮಾಡ್ಸೋಕ್ಕಾಗಲ್ಲ ಈಗ, ಸ್ವಲ್ಪ ಕೆಲಸ ಇದೆ, ಅದಕ್ಕೇ ಹಾಗೆ ಸೀದಾ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೀನಿ. ಯಾವುದಪ್ಪ ಅಂದರೆ ಎಗ್ ರೈಸು. ತುಂಬ ಸ್ಪೆಷಲ್ ಇದು ನಮಗೆ, ತುಂಬ ವರ್ಷಗಳಿಂದ ಬರ್ತಾಯಿದ್ದೀನಿ ಇಲ್ಲಿ. ಡವ್ ಹೊಡಿಬೇಕಾದ್ರೆ ಕರ್ಕೊಂಬರ್ತಿದ್ದೆ, ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಅಲ್ಲಿ ಕರ್ಕೊಂಡು ಹೋಗ್ತಾಯಿದ್ದೀನಿ. ಅಲ್ಲಿ ನನ್ನ ಪ್ರಕಾರ ಸ್ವಲ್ಪ ಕೂಲ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಸೂಪರಾಗಿರುತ್ತೆ, ಹಾಗೆ ಆಗ್ತಾರೆ ನೈಂಟಿ ಪರ್ಸೆಂಟ್ ನನಗೆ ಗೊತ್ತಿರೋಂಗೆ. ಹಂಗೆ ತಿನ್ಕೊಂಡು ನೋಡಿ, ಇದೇ ಎಗ್ ರೈಸು ತಿನ್ಕೊಂಡು ಇದು ಮುಗಿಸ್ಕೊಂಡು ನಾವು ಹೊರಡ್ತಾಯಿದ್ದೀವಿ. ಈ ಇಷ್ಟೇ ಸ್ನೇಹಿತರೆ, ಇವತ್ತು ಮಿನಿ ಬ್ಲಾಗು ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮ್ಮನೆ ಹಾಗೆ ಎಷ್ಟೊಂದು ಜನ ಹಾಗೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಗಂಟೆ ಅಂತೂ ಹೊಡಿದೆ ಮಿಸ್ ಮಾಡಬೇಡಿ, ಗಂಟೆ ಹೊಡೀರಿ, ನಮ್ಮ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಈ ಥರ ಹೆಚ್ಚಿನ ಕಂಟೆಂಟ್ಗಾಗಿ, ವೀಡಿಯೋಗಳಿಗಾಗಿ ನಮಗೆ ಸಪೋರ್ಟ್ ಮಾಡಿ, ಹೀಗೆ ನಮ್ಮ ವೀಡಿಯೋನ ನೋಡಿ ಸಹಕರಿಸಿ ಅಂತ ಕೇಳ್ಕೊತ ಎಲ್ರಿಗೂ ಒಳ್ಳೆಯದಾಗಲಿ. ಜೈ Jai karnataka, ಎಲ್ರಿಗೂ ಬಾಯ್.